ವಿಘ್ನೇಶಾಯ ಸರಸ್ವತ್ಯೈ ಪಾರ್ವತ್ಯೈ ಗುರವೇ ನಮಃ.
ಯಕ್ಷಮಂದಾರ ಇದು ಯಕ್ಷ ಕಲಾವಿದರ ಸಾಧನೆ ಮತ್ತು ಜೀವನಗಾಥೆಯ ಅನಾವರಣ.
ಯಕ್ಷಗಾನ ಕಲಾವಿದರ ಪರಿಚಯ ಸರಣಿಯ ಎಲ್ಲ ವಿಡಿಯೋಗಳು ಮತ್ತು ಅತ್ಯುತ್ತಮವಾದ ಹಾಸ್ಯಮಯ ಮತ್ತು ಸತ್ವಭರಿತ ಯಕ್ಷಗಾನದ ವಿಡಿಯೋಗಳು ನಮ್ಮ ಯಕ್ಷಮಂದಾರ ಯೂಟ್ಯೂಬ್ ಚಾನೆಲ್ನಲ್ಲಿ ಲಭ್ಯವಿದೆ. ನಮ್ಮ ಚಾನೆಲ್ ಅನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇದ್ದರೆ ಇಂದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿ ತೋರುವ ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡಿ. ನಾವು ಅಪ್ಲೋಡ್ ಮಾಡುವ ಎಲ್ಲಾ ವಿಡಿಯೋಗಳ ಮಾಹಿತಿಗಳನ್ನು ಪಡೆಯಿರಿ. ನಮ್ಮ ವಿಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ.
ಇಂದಿನ ನಮ್ಮ ಯಕ್ಷ ಸಾಧಕರು ಬಡಗುತಿಟ್ಟಿನ ಸುಪ್ರಸಿದ್ಧ ಪುಂಡುವೇಷಧಾರಿ mandarthi mela ದ ಕಲಾವಿದರಾದ ಮಾನ್ಯ ಶ್ರೀಧರ್ ಕುಲಾಲರು. ಶ್ರೀಯುತರು ದಿನಾಂಕ 1 ಜೂನ್ 1975ರಲ್ಲಿ ಉಡುಪಿ ಜಿಲ್ಲೆಯ ಬಿಲ್ಲಾಡಿ ಸಮೀಪದ ಮಾನ್ಯದಲ್ಲಿ ಶ್ರೀ ಮಂಜುನಾಥ್ ಕುಲಾಲ್ ಮತ್ತು ಚೀರು ದಂಪತಿಗಳ ಪುತ್ರರಾಗಿ ಜನಿಸಿದರು. ಮಾನ್ಯ ಬಾರಳಿಯ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಾಲ್ಕನೆಯ ತರಗತಿವರೆಗಿನ ವಿದ್ಯಾಭ್ಯಾಸವನ್ನು ಪಡೆದ ಇವರು ಯಕ್ಷಗಾನ ಕ್ಷೇತ್ರದತ್ತ ಆಕರ್ಷಿತರಾಗಿ ತಂತ್ರಾಡಿ ಮಕ್ಕಳ ಮೇಳದ ಗುರುಗಳಾದ ಹಿರಿಯಣ್ಣ ಶೆಟ್ಟಿಗಾರರಲ್ಲಿ ಯಕ್ಷಗಾನದ ಜ್ಞಾನವನ್ನು ಪಡೆದು ಯಕ್ಷ ಬದುಕಿಗೆ ಹೆಜ್ಜೆ ಇಟ್ಟರು. ಪೆರ್ಡೂರು, ಸಾಲಿಗ್ರಾಮ, ಮಾರಣಕಟ್ಟೆ, ಹಾಲಾಡಿ, ಕಮಲಶಿಲೆ ಮೇಳದಲ್ಲಿ ಸೇವೆ ಸಲ್ಲಿಸಿದ ಇವರು ಪ್ರಸ್ತುತ mandarthi mela ದಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಸುಮಾರು 3 ದಶಕಗಳಿಂದ ಯಕ್ಷರಂಗದಲ್ಲಿ ಸೇವೆ ಸಲ್ಲಿಸುತ್ತಾ ಬಂದಿರುವ ಇವರು ಯಾವುದೇ ಪ್ರಚಾರ ಮತ್ತು ಪ್ರಸಿದ್ಧಿಯ ಬೆನ್ನು ಬಿದ್ದವರಲ್ಲ. ತೀರ್ಥಹಳ್ಳಿ ಗೋಪಾಲಾಚಾರ್ಯ, ಕಮಲಶಿಲೆ ಆನಂದ ದೇವಾಡಿಗ, ಕುಕ್ಕುರ್ತಿ ಮೂರ್ತಿ ಆಚಾರ್, ಉಪ್ಪುಂದ ನಾಗೇಂದ್ರ, ಬುಕ್ಕಿಗುಡ್ಡೆ ಮಹಾಬಲ ನಾಯಕರ ವೇಷಗಳಿಂದ ಪ್ರಭಾವಿತರಾದ ಇವರು ಅಭಿಮನ್ಯು, ವೃಷಸೇನ, ಲವ, ಕುಶ, ಚಂಡ, ಮುಂಡ, ಶುಭಾಂಗ, ಕೃಷ್ಣ, ಬ್ರಹ್ಮ, ವಿಷ್ಣು, ಈಶ್ವರ ಮೊದಲಾದ ಪುರುಷ ಮತ್ತು ಪುಂಡು ವೇಷಗಳನ್ನು ಸಮರ್ಥವಾಗಿ ನಿಭಾಯಿಸುತ್ತಾರೆ. ಜೋಡಾಟಗಳಲ್ಲಿ ತನ್ನ ಚುರುಕು ನಡೆಯ ಮೂಲಕ ರಂಗದಲ್ಲಿ ಮಿಂಚಿನ ಸಂಚಲನವನ್ನು ಸೃಷ್ಟಿಸಿ ಎದುರು ಪಾತ್ರಧಾರಿಗೆ ಪ್ರಬಲ ಪೈಪೋಟಿಯನ್ನು ನೀಡಬಲ್ಲ ಪ್ರತಿಭಾವಂತರು. ಇವರು ಯಕ್ಷರಂಗದಲ್ಲಿ ಸಲ್ಲಿಸಿದ ಸುದೀರ್ಘ ಸೇವೆಯನ್ನು ಪರಿಗಣಿಸಿ ಶ್ರೀ ಸ್ಕಂದ ಕ್ರಿಯೇಷನ್ಸ್ ಅಂಪಾರು ಅವರಿಂದ ಸನ್ಮಾನ, ಕುಂದಾಪುರ ತಾಲೂಕು ಕುಲಾಲ ಸಮಾಜೋದ್ಧಾರಕ ಸಂಘದಿಂದ ಸನ್ಮಾನ ಸೇರಿದಂತೆ ಸಣ್ಣ ಪುಟ್ಟ ಸನ್ಮಾನಗಳು ಸಂದಿವೆ. ಎಲೆಮರೆಯ ಕಾಯಿಯಂತೆ ಯಕ್ಷಮಾತೆಯ ಸೇವೆಯನ್ನು ಸಲ್ಲಿಸುತ್ತಿರುವ ಹಿರಿಯ ಕಲಾವಿದರಾದ ಇವರನ್ನು ಸರ್ಕಾರ ಮತ್ತು ಸಂಘ ಸಂಸ್ಥೆಗಳು ಗುರುತಿಸಿ ಗೌರವಿಸಬೇಕಾದದ್ದು ಅತ್ಯಗತ್ಯವಾಗಿದೆ.
ಅತ್ಯಂತ ಸರಳ, ಸಜ್ಜನ, ಪ್ರಾಮಾಣಿಕ ವ್ಯಕ್ತಿತ್ವದ ಶ್ರೀಧರ ಕುಲಾಲರು ಪತ್ನಿ ಜ್ಯೋತಿಯವರೊಂದಿಗೆ ಪ್ರಸ್ತುತ ಹೆನ್ನಾಬೈಲ್ ಮಾವಿನ ಮನೆಯಲ್ಲಿ ವಾಸವಾಗಿದ್ದಾರೆ. ಇವರಿಗೆ ಮಂದಾರ್ತಿ ಶ್ರೀ ದುರ್ಗಾ ಪರಮೇಶ್ವರಿ ತಾಯಿಯು ಅಷ್ಟ ಸಂಪದವನ್ನು ಅನುಗ್ರಹಿಸಿ ಹೆಚ್ಚಿನ ಕಾಲ ಯಕ್ಷ ಸೇವೆಗೈಯುವ ಸುಯೋಗವನ್ನು ನೀಡಲಿ ಎನ್ನುವುದು ನಮ್ಮ ಯಕ್ಷಮಂದಾರದ ಶುಭ ಹಾರೈಕೆ.
ಜಯ ಮಂಗಲಂ ಶುಭ ಮಂಗಲಂ ನಿತ್ಯ ಮಂಗಲಂ ಶ್ರೀ ಭ್ರಮರಾಂಬಿಗೆ ಮಹಾಗಣಪಗೆ ಶ್ರೀ ಸುಬ್ರಹ್ಮಣ್ಯಗೆ ಮಹಾಲಕ್ಷ್ಮಿಗೆ ಮಂಗಲೋ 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 ಮಂಗಲೋ. ಶುಭ ಮಂಗಲೋ ಶುಭ ಮಂಗಲೋ.